ಕಡಲು ಕೊರೆತದ ಸಮಸ್ಯೆಯನ್ನು ಸಹ ಕರಾವಳಿ ಭಾಗದಲ್ಲಿ ಸುಮಾರು ಏನು ಕರ್ನಾಟಕದ್ದು 326 ಕಿಲೋಮೀಟರ್ನಷ್ಟು ದೀರ್ಘವಾದಂತಹ ಕಡಲು ತೀರ ಇದೆ. ಇಲ್ಲಿ ಸುಮಾರು ಕಡೆ ಕಡಲು ಕೊರತೆಯಿಂದನೂ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಈಗ ಕೆಲವು ಯೋಜನೆಗಳಲ್ಲಿ ಈಗಾಗಲೇ ಕೆಲವು ಭಾಗದಲ್ಲಿ ಕಡಲು ಕೊರೆತಕ್ಕೆ ಪರಿಹಾರ ಕ್ರಮಗಳನ್ನು ಕೈಗೊಂಡಿರ್ತಕ್ಕಂಥ, ಹಿಂದೆ ಮಾಡಿರ್ತಕ್ಕಂಥ ಕೆಲವು ಕೆಲಸಗಳು ಪ್ರಯೋಜನ ಆಗಿದೆ. ಇನ್ನು ಕೆಲವು ಕೆಲಸಗಳು ಮಾಡಿರೋದು ನಾನು ಕಣ್ಣಾರೆ ನೋಡಿದ್ದೇನೆ, ಅದು ಪ್ರಯೋಜನ ಆಗಿಲ್ಲ. ಯಾಕೆಂದರೆ ವಿನ್ಯಾಸ ಅಂದರೆ ಡಿಸೈನ್ ಮಾಡುವಾಗ ಸರಿಯಾಗಿ ಯೋಚನೆ ಮಾಡಿ ಡಿಸೈನ್ ಮಾಡದೆ ಏನೋ ಕೆಲಸ ಮಾಡಿ ಇವತ್ತು ಇವರು ಕಡಲು ಕೊರೆತಕ್ಕೆ ತಡೆಗಟ್ಟುವ ಗೋಡೆ ಏನು ಕಟ್ಟಿದ್ದಾರೆ, ಅದೇ ಕೊರೆತಕ್ಕೆ ಒಳಗಾಗಿರುವಂತಹದ್ದು ನೋಡಿದ್ದೇನೆ. ಆದರೆ ಕೆಲವು ಕಡೆ ಖಂಡಿತವಾಗಿ ಅದು ಉಪಯೋಗನೂ ಸಹ ಆಗಿದೆ. ಈಗ ಮಾನ್ಯ ಸ್ಪೀಕರ್ ಅವರು ಇತ್ತೀಚೆಗೆ ಒಂದು ಸಭೆಯನ್ನು ಮಾಡಿ ಎಲ್ಲಿ ಜಾಸ್ತಿ ಈ ಕಡಲು ಕೊರೆತದ ಬಾಧಿತ ಪ್ರದೇಶ ಇದೆ ಅಂಥ ಕಡೆ ತಡೆಗೋಡೆ ಮತ್ತು ಇತರೆ ನಿರ್ಮಾಣ ಕೆಲಸಕ್ಕೆ ಒಂದು 80 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕೆಲಸವನ್ನು ಕೈಗೆತ್ತಿಕೊಳ್ಳಿಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಆದಷ್ಟು ಶೀಘ್ರವಾಗಿ ಸರ್ಕಾರ ಅದರ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ತದೆ. ಇದು ಕರಾವಳಿ ಭಾಗದಲ್ಲಿ ಸ್ವಲ್ಪ ಮೊದಲಿನಿಂದಲೂ ಸಹ ಇರ್ತಕ್ಕಂಥ ಸಮಸ್ಯೆ. ಆಗಾಗ ಸ್ವಲ್ಪ ಕೆಲಸಗಳು ಆಗಿದ್ದಾವೆ, ಆದರೆ ಇನ್ನೂ ಕೆಲವು ಭಾಗದಲ್ಲಿ ಉಳ್ಕೊಂಡಿದೆ. ಅದ್ರ ಈಗ ಏನಾಗಿದೆ, ನಾವು ಜಿಯೋಗ್ರಾಫಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಇದೆ. ಅವರ ಸಹಕಾರದೊಂದಿಗೆ ಎಲ್ಲೆಲ್ಲಿ ಭೂಕುಸಿತ ಆಗಬಹುದು ಅನ್ನುವಂಥ ಕೆಲವು ಪಾಯಿಂಟ್ಗಳನ್ನು ನಾವು ಈಗಾಗಲೇ ಗುರುತಿಸಿದ್ದೇವೆ. ಅದರಲ್ಲಿ ಆ ಪಾಯಿಂಟ್ಗಳಲ್ಲಿ ಯಾವ ತೀರಾ ತೊಂದರೆಗೆ ಒಳಗಾಗ್ಬೋದು ಅಂತ ಅದರಲ್ಲಿ ಕೂಡ ABC ಅನ್ನುವಂಥ ಕ್ಯಾಟಗರಿಗಳನ್ನು ಮಾಡಿ ತೀವ್ರ ಸ್ವರೂಪವಾಗಿ ತೊಂದರೆ ಆಗ್ಬೋದಾದಂಥ ಪಾಯಿಂಟ್ಗಳನ್ನು ನಾವು ಈಗಾಗಲೇ ಜಿಲ್ಲಾಡಳಿತಕ್ಕೆ ಒದಗಿಸಿಕೊಟ್ಟಿದ್ದೇವೆ. ಸೊ ಮಳೆಗಾಲದಲ್ಲಿ ಅಲ್ಲಿ ವಿಶೇಷವಾಗಿ ಗಮನ ಕೊಡಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಇದಕ್ಕೆ ಸ್ವಲ್ಪ ಅನುದಾನವನ್ನು ಕೂಡ ನಾವು ಒದಗಿಸ್ಕೊಡ್ತಾ ಇದ್ದೇವೆ. ಅಂದರೆ ಎಲ್ಲ ಕಡೆ ಈ ಭೂಮಿ ಕುಸಿತಕ್ಕೆ ನಾವು ತಡೆಗೋಡೆ ಕಟ್ಟಲಿಕ್ಕೆ ಹೋದರೆ ಬಹುಶಃ ಮಲೆನಾಡು ಇರ್ತಕ್ಕಂಥ ಪ್ರದೇಶದಲ್ಲಿ ನೀವು ಇಡೀ ಮಲೆನಾಡಲ್ಲಿ ಅರ್ಧ ಗೋಡೆಗಳೇ ಆಗೋಗ್ಬಿಡುತ್ತೆ. ಹಾಗಾಗಿ ಎಲ್ಲ ಕಡೆ ನಾವು ಕಟ್ಟಲಿಕ್ಕೆ ಆಗೋದಿಲ್ಲ. ತೀವ್ರವಾದಂಥ ಸಮಸ್ಯೆ ಇರೋ ಕಡೆ ಈ ತಡೆಗೋಡೆಗಳನ್ನು ಕಟ್ಟಲಿಕ್ಕೆ ಮಲೆನಾಡು ಭಾಗದಲ್ಲಿ ಒಂದು 80 ಕೋಟಿ ರೂಪಾಯಿನಷ್ಟು ಅನುದಾನವನ್ನು ಕೊಡಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಇಲಾಖೆಯಲ್ಲಿ ಹಾಕ್ಕೊಳ್ತಾ ಇದ್ದೇವೆ. ಈ ವರ್ಷ ಆ ಅನುದಾನವನ್ನು ಈ ಮಲೆನಾಡಿನ ಜಿಲ್ಲೆಗಳಿಗೆ ಒದಗಿಸಿಕೊಟ್ಟು ಅದರಲ್ಲಿ ತುಂಬ ಕ್ರಿಟಿಕಲ್ ಇರುವಂಥ ಕಡೆ ನಾಳೆ ಭೂಕುಸಿತ ತಡೆಗಟ್ಟುವಂಥ ಗೋಡೆ ಆಗಲಿ ಪರಿಹಾರ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಒಂದು 80 ಕೋಟಿ ರೂಪಾಯಿನಷ್ಟು ಅನುದಾನ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಅದು ರಸ್ತೆಯ ಬದಿಯಲ್ಲಿ ಭೂಕುಸಿತ ತಡೆಗಟ್ಟಲಿಕ್ಕೆ.
ಆದರೆ ಈ ಮನೆಗಳು ಕಟ್ಕೊಂಡಿರೋದೇನು, ಈ ಬೆಟ್ಟವನ್ನು ಕಡಿದು ಮನೆ ಕಟ್ಟಿದ್ದಾರೆ, ಇದು ಬೇರೆದೇ ಸಮಸ್ಯೆ ಆಗುತ್ತೆ. ಇದು ಜನ ಮನೆ ಕಟ್ಕೊಳ್ಳೋರು ಕೂಡ, ನಾನು ಬಹುಶಃ ಹೇಳಿದ್ರೆ ಇದು ಜನ ಒಪ್ತಾರೋ ಬಿಡ್ತಾರೋ, ಆದರೆ ಮನೆ ಕಟ್ಕೊಳ್ಳೋವಾಗ ಫೌಂಡೇಶನ್ನು ಸರಿಯಾಗಿ ಹಾಕಿಲ್ಲ, ಪಕ್ಕದ ಗೋಡೆ ಸುಮಾರು 20 ಅಡಿ ಹೈಟ್ ಇದೆ, ಅದನ್ನು ತಡೆಗೋಡೆ ಸರಿಯಾಗಿ ನಿರ್ಮಾಣ ಮಾಡಿಕೊಂಡಿಲ್ಲ. ಇದು ಏನಾಗುತ್ತೆ, ಬಹುತೇಕ 1000 ಪ್ರಕರಣದಲ್ಲಿ 999 ಪ್ರಕರಣ ಏನೂ ಆಗೋದಿಲ್ಲ. ಹಾಗಾಗಿ ಜನನೂ ಕೂಡ ರಕ್ಷಣಾ ಕ್ರಮಗಳನ್ನು ಮನೆ ಕಟ್ಟುವಾಗ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಸೊ ಎಲ್ಲೋ ಒಂದು ಪ್ರಕರಣ ಈ ಥರದ್ದು ಆದಾಗ, ಸಾವು ನೋವು ಆದಾಗ ಇಡೀ ಸಮಾಜಕ್ಕೆ ಒಂದು ವಿಷಾದನೀಯ ಸಂಗತಿ ಇದು. ಹಾಗಾಗಿ ಇದನ್ನು ಸ್ವಲ್ಪ ಇವತ್ತು ನಾವು ಚರ್ಚೆ ಮಾಡಬೇಕು. ಮನೆ ಕಟ್ಟುವಾಗ ಇದನ್ನು ಮಜಬೂತಾಗಿ ಕಟ್ಟುವಂಥ ರೀತಿಯಲ್ಲಿ ನಾವು ಇನ್ಸಿಸ್ಟ್ ಮಾಡಲಿಲ್ಲ ಅಂತೇಳಿದ್ರೆ ಇಂಥ ಘಟನೆಗಳು ಆಗಾಗ ಆಗ್ತವೆ. ಇದು.